ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. Hopes ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾವಿವಾಗ ಹೋಗ್ತಿರೋದು ಈಜಿಪುರದ ಕೋದಂಡರಾಮಸ್ವಾಮಿ ದೇವಸ್ಥಾನಕ್ಕೆ. ಇದು ಎಪ್ಪತ್ತೈದು ವರ್ಷದ ಇತಿಹಾಸನೇ ಇದೆ ಇದಕ್ಕೆ. ಇದು ಆ್ಯಕ್ಚುಲಾಗಿ ಹೇಳಬೇಕಂದ್ರೆ ವಿಶ್ವದಲ್ಲಿನೇ ಅತಿ ಎತ್ತರವಿರುವ ವಿಷ್ಣುವಿನ ಅವತಾರ ಹೊಂದಿರುವ ದೇವಸ್ಥಾನ. ಇದು ನೂರ ಎಂಟು ಅಡಿ ಇರುವ ಏಕಶಿಲಾ ವಿಗ್ರಹ ಇದು. ಆ್ಯಕ್ಚುಲಿ ಇದನ್ನು ತಮಿಳ್ನಾಡಿನ ತಿರುವಣ್ಣಾಮಲೆಯಲ್ಲಿ ಈ ಕಲ್ಲನ್ನ ತಗೊಂಡು ಕೆತ್ತಕ್ಕೆ ಸ್ಟಾರ್ಟ್ ಮಾಡಿರೋದು. ಟೂ ತೌಸಂಡ್ ಫೋರ್ಟೀನಲ್ಲಿ ಇದನ್ನು ಕೆಲಸ ಸ್ಟಾರ್ಟ್ ಮಾಡಿರೋದು ಅವರು. ಟೂ ತೌಸಂಡ್ ಏಯ್ಟೀನಲ್ಲಿ ಆಲ್ಮೋಸ್ಟ್ ಆಲ್ ವರ್ಕ್ನ ಕಂಪ್ಲೀಟ್ ಮಾಡಿ ಟೂ ತೌಸಂಡ್ ನೈನ್ಟೀನಲ್ಲಿ ಇದನ್ನು ಬ್ಯಾಂಗ್ಳೂರಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಇದು ತಮಿಳ್ನಾಡಿಂದ ಬ್ಯಾಂಗ್ಳೂರ್ ರೀಚ್ ಆಗೋದಕ್ಕೆ almost all six months time ತೊಗೊಂಡಿದೆ. ಅಲ್ಲೇ ಅಕ್ಕಪಕ್ಕದಲ್ಲಿ ಸುಮಾರು ದೇವಸ್ಥಾನ ಇದೆ. ಆಂಜನೇಯ ದೇವಸ್ಥಾನ ಇದೆ, ಗಣಪ ದೇವಸ್ಥಾನ ಇದೆ, ಹಾಗೆ ವಿಷ್ಣುವಿನ ದೇವಸ್ಥಾನ ಇದೆ. ತುಂಬ ದೇವಸ್ಥಾನ ಇದೆ ಅಕ್ಕಪಕ್ಕ ಎಲ್ಲ. ನಾವಿವಾಗ ಹೋಗ್ತಿರೋದು ಪಾದ ದರ್ಶನಕ್ಕೆ. ಪರ್ ಪರ್ಸನ್ ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ ಪಾದ ದರ್ಶನ ಮಾಡೋದಕ್ಕೆ. ಈ ಸ್ಟೆಪ್ಸ್ ಹತ್ಕೊಂಡು ಮೇಲೆ ಹೋದರೆ ಪಾದ ಹತ್ರನೇ ಹೋಗ್ತೀವಿ ನಾವು. ಇಷ್ಟೇ, ಇಲ್ಲಿ ಟಿಕೆಟ್ ಕೊಡಬೇಕು ಅಷ್ಟೇ. ಪಾದ ಎಲ್ಲ ಮುಟ್ಟೋ ಹಾಗಿಲ್ಲ, ಹಾಗೆ ದೂರದಿಂದ ನೋಡಬೇಕಷ್ಟೇ ಇಲ್ಲಿ.
ಹಾಗೆ ಪಾದ ದರ್ಶನ ಮಾಡಿಕೊಂಡು ಕೆಳಗಡೆ ಬಂದ್ವಿ. ಇದ್ರ ಬ್ಯಾಕ್ ಸೈಡಲ್ಲೇ ಕೋದಂಡರಾಮಸ್ವಾಮಿ ದೇವಸ್ಥಾನ ಇದೆ ಇಲ್ಲಿ. ನಾವು ಹೋದಾಗ ಇನ್ನೂ ಕಂಪ್ಲೀಟ್ ಮಾಡಿರಲಿಲ್ಲ, ಇನ್ನೂ ವರ್ಕ್ ನಡೀತಾನೇ ಇದೆ ಅದು. ಒಳಗಡೆ ಮೊಬೈಲೆಲ್ಲ ರೆಕಾರ್ಡ್ ಮಾಡಲಿಕ್ಕೆ ಪರ್ಮಿಷನ್ ಇಲ್ಲ ಇಲ್ಲಿ. ಹಾಗೆ ಪಕ್ಕದಲ್ಲಿ ಒಂದು ಕಲ್ಯಾಣಿ ಇದೆ, ಚಿಕ್ಕ ಚಿಕ್ಕ ಮೀನೆಲ್ಲ ಇದೆ ಅದರಲ್ಲಿ. ಅಷ್ಟೇ, ದೇವ್ರ ದರ್ಶನ ತಗೊಂಡು ನಾವೀಗ ರಿಟರ್ನ್ ಹೋಗ್ತಿದ್ದೀವಿ. ನನ್ನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.